ಸಂಜೆ 6 ಗಂಟೆಗೆ ಸರಿಯಾಗಿ ಎಕ್ಸಿಟ್ ಪೋಲ್ಸ್ಗಳ ನಂಬರ್ಸ್ಗಳು ಹೊರಬೀಳಲಿವೆ. ದಿಲ್ಲಿ ವಿಧಾನಸಭಾ ಚುನಾವಣೆ ಒಂದು ಮಹತ್ವದ ಚುನಾವಣೆ, ಯಾಕಂದರೆ ಆಮ್ ಆದ್ಮಿ ಪಾರ್ಟಿಗೆ ಒಂದು ರೀತಿಯ do or die situation. 2013ರಲ್ಲಿ ಆಮ್ ಆದ್ಮಿ ಪಾರ್ಟಿ ಮೊದಲ ಬಾರಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿತ್ತು. ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನ ಹೋರಾಟದ ನಂತರ ಏನೊಂದು ಜಾಡು ಸಿಂಬಲ್ದೊಡನೆ ಆಮ್ ಆದ್ಮಿ ಪಾರ್ಟಿ ಬಂದಿತ್ತು. 2013ರಲ್ಲಿ ಕಾಂಗ್ರೆಸ್ ಜೊತೆಗೆ ಬಂದು ಅಧಿಕಾರವನ್ನು ನಡೆಸಿದ್ರು ಅರವಿಂದ್ ಕೇಜ್ರಿವಾಲ್. ಕೇವಲ 47 ದಿನದ ಸರ್ಕಾರ. ನಂತರ ಲೋಕಸಭೆ ಚುನಾವಣೆಯ ನಂತರ 2015ರ ಫೆಬ್ರವರಿಯಲ್ಲಿ 70ರಲ್ಲಿ 67 ಸೀಟ್ಗಳನ್ನು ಗೆದ್ದು ಅರವಿಂದ್ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಿದ್ದರು. 2020ರಲ್ಲಿ 70ರಲ್ಲಿ 63 ಸೀಟ್ಗಳನ್ನು ಗೆದ್ದು ಅರವಿಂದ್ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದಿದ್ದರು. ಈ ಬಾರಿ ನಾಲ್ಕನೇ ಬಾರಿಗೆ ಅರವಿಂದ್ ಕೇಜ್ರಿವಾಲ್ ಅಧಿಕಾರ ಹಿಡಿತಾರ ಅಥವಾ ಆಂಟಿ ಇನ್ಕಂಬನ್ಸಿ ಅರವಿಂದ್ ಕೇಜ್ರಿವಾಲ್ರ ಆಮ್ ಆದ್ಮಿ ಪಾರ್ಟಿಗೂ ಕೂಡ ತಟ್ಟತ್ತ?
ಮಧ್ಯಾಹ್ನ 3 ಗಂಟೆಯ ತನಕ 46.5% ವೋಟಿಂಗ್ ಆಗಿರುವ ಮಾಹಿತಿ ಇದೆ. 2015 2020ರ ಚುನಾವಣೆಯ ವೋಟಿಂಗ್ ಪರ್ಸೆಂಟೇಜ್ ಅನ್ನು ನಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ. 67.5% 2015ರಲ್ಲಿ, 62.8% 2020ರಲ್ಲಿ. 2015ಕ್ಕೆ ಹೋಲಿಸಿದರೆ 2020 ವೋಟಿಂಗ್ ಪರ್ಸೆಂಟ್ ಕಡಿಮೆಯಾಗಿತ್ತು, ಸರ್ಕಾರ ರಿಪೀಟ್ ಆಗಿತ್ತು. ಎಲೆಕ್ಷನ್ಗಳಲ್ಲಿ ಒಂದು ಪಾಪ್ಯುಲರ್ ಬಿಲೀಫ್ ಇದೆ, ಸರ್ಕಾರ ಬದಲಿಸುವ ಮನಸ್ಥಿತಿಯಲ್ಲಿ ಮತದಾರ ಇದ್ದರೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರುತ್ತೆ ಅಂತ. ಆ ಬಿಲೀಫ್ ಮತ್ತೊಮ್ಮೆ ಸತ್ಯ ಆಗಿತ್ತು 2015 2020ರ ವೋಟಿಂಗ್ ಪರ್ಸೆಂಟೇಜ್ ಅನ್ನು ನೋಡಿದಾಗ. ಅದೇ ಸರ್ಕಾರವನ್ನ ಮತ್ತೆ ಆರಿಸುವ ಮನಸ್ಥಿತಿಯಲ್ಲಿ ಮತದಾರ ಇದ್ದರೆ ದೊಡ್ಡ ಮಟ್ಟದಲ್ಲಿ ಬಂದು ವೋಟ್ ಹಾಕೋದಿಲ್ಲ ಅಂತ. ಈ ಸಲ ಎಷ್ಟಾಗತ್ತೆ ವೋಟಿಂಗ್ ಪರ್ಸೆಂಟೇಜ್ ನೋಡಬೇಕು.
ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ, ಶಂಕರ್ ಶೆಟ್ಟರ್ ಇದ್ದಾರೆ, ರಾಜಕೀಯ ವಿಶ್ಲೇಷಕರು, ಅಶೋಕ್ ಮೃತ್ಯುಂಜಯ್ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ಸಂಘಟನಾ ಕಾರ್ಯದರ್ಶಿ. ಮೂರು ಜನರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.